ವುಮೆನ್ಸ್ ಡೇಕ್ಕೆ ನಮ್ಮ ಮನೆಗೆ ಅರ್ಶಿನ ಕುಂಕುಮಕ್ಕೆ ಬರ್ರಿ. ಇದು ಇಂದಿನ ವಿಜಯವಾಣಿ ಕನ್ನಡ ದಿನಪತ್ರಿಕೆಯ ಗಿರ್ಮಿಟ್ ಅಂಕಣದ ಪ್ರಹಸನ. ಇದನ್ನು ಬರೆದು ಓದುತ್ತಿರುವವರು Prashant Adur. 2 ದಿವಸದಿಂದ ನನ್ನ ಹೆಂಡತಿ ಒಂದೇ ಸಮನ ಫೋನ್ ಮಾಡಿ ಮಾಡಿ ತನ್ನ ಫ್ರೆಂಡ್ಸ್ಗೆಲ್ಲ ಸಂಡೇ ನಮ್ಮನೆಗೆ ಅರ್ಶಿನ ಕುಂಕುಮಕ್ಕೆ ಬಂದು ಹೋಗು ಅಂತ ಹೇಳಿದ್ದು. ನಾನು ಒಂದು ನಾಲ್ಕೈದು ಮಂದಿ ಕರೆಯೋ ತನಕ ಸುಮ್ಮನಿದ್ದೆ. ಆಮೇಲೆ ಸಂಡೇ ಏನದಲ್ಲಿ ಯಾಕೆಲ್ಲರೂ ಅರ್ಶಿನ ಕುಂಕುಮ ಕರೀಲಿಕತ್ತಿ, ಮತ್ತು ಯಾವ್ದಾರ ಹೊಸ ಋತುದ ಇನಾಗ್ರೇಷನ್ ಇಟ್ಕೊಂಡು ಏನಂತ ಕೇಳಿದ್ರೆ, ಇನ್ಯಾವ ಋತ ರೀ, ನಿಮ್ಮನ್ನು ಕಟ್ಕೊಂಡಿದ್ದಕ್ಕೆ ಋಷಿ ಪಂಚಮಿ ಒಂದು ಹಿಡಿಯೋದು ಬಾಕಿ ಅದ ಅಂತಂದು ಮತ್ತೆ ಫೋನ್ ಮಾಡಿ ಕರೀಲಿಕ್ಕೆ ಶುರು ಮಾಡಿದ್ಲು. ನಾ ಈಕೆ ಯಾಕೆ ಹಿಂಗೆ ಹುಚ್ಚುಚ್ಚಾಕಾರ ಕಾರಣ ಇಲ್ಲ ಕಂತಿಲ್ಲ, ಊರು ಮಂದಿನ ಕರೆದು ಉಡಿ ತುಂಬಲಿಕತ್ತಾಳ ಅಂತ ವಿಚಾರ ಮಾಡ್ಲಿಕತ್ತೆ. ಒಂದು ಮನ್ಯಾಗ ಮಂದಿ ಕೊಟ್ಟು ಜಂಪರ್ ಪೀಸ್ ಜಾಸ್ತಿ ಆಗಿ ಇಡ್ಲಿಕ್ಕೆ ಜಾಗ ಇಲ್ದಂಗೆ ಆಗಿರ್ಬೋದು, ಇಲ್ಲ ಅವಕ್ಕೆ ಬೂಳ್ ಸತ್ತಿ ಲಡ್ಡಾಗಿ ಪಿಸಿಲಿಕತ್ತಿರ್ಬೇಕು, ಅದಕ್ಕೆ ಅವ್ನು ದಾಟಿಸ್ಲಿಕ್ಕೆ ಈಕೆ ಎಲ್ಲರನ್ನೂ ಉಡಿ ತುಂಬಿಸ್ಕೊಳ್ಳಿ ಕರಿತಿರ್ಬೋದು. ಇಲ್ಲ 2-3 ತಿಂಗಳಿಂದ ಅವ್ರ ಅಪ್ಪನ ಮನೆ ರೇಷನ್ ಹಾಕಿದ್ದು ನಮ್ಮ ಮನೆಗೆ ಬರ್ಲಿಕ್ಕತ್ತಿತ್ತು, ಹೀಗಾಗಿ ದಾನ ಮಾಡೋ ವಿಚಾರ ಬಂದಿರ್ಬೋದು ಅಂತ ನಾನು ಲೆಕ್ಕ ಹಾಕ್ಲಿಕ್ಕತ್ತಿದ್ದೆ. ಅಲ್ಲ, ಹಂಗೆ ನಮ್ಮ ಮನೆಗೆ ಯಾರ ಬರಲಿ, ಯಾವ ಹೊತ್ತಿಗಾರ ಬರಲಿ, ದಿನಕ್ಕೆ ಎಷ್ಟು ಸರ್ತೆ ಬಂದರೂ ಅರ್ಶಿನ ಕುಂಕುಮ ಕೊಟ್ಟು ಒಂದು ಮುಷ್ಟಿ ರೇಷನ್ ಅಕ್ಕಿ ಉಡಿ ತುಂಬಿ ಒಂದು ಜಂಪರ್ ಪೀಸ್ ಕೊಟ್ಟು ಕಳಿಸೋ ಸಂಪ್ರದಾಯ ಅದರಿಪ್ಪ. ಅದನ್ನು ಹುಟ್ಟು ಹಾಕಿದಕ್ಕೆ ನಮ್ಮವ್ವ ಈಕೆ ಅದನ್ನು ಇನ್ನೂ ಕಂಟಿನ್ಯೂ ಮಾಡ್ಕೋತ ಹೊಂಟಾಳ. ಹಂಗೆ ಈಕಿ ಕೊಡೋ ಜಂಪರ್ ಪೀಸು ಒಂದು ಈಕಿಗೆ ಸಾಲ್ತಿರಂಗಿಲ್ಲ, ಇಲ್ಲ ಸೇರ್ತಿರಂಗಿಲ್ಲ. ಅಂಥವೆಲ್ಲ ಆರಿಸಿ ಆರಿಸಿ ಇಟ್ಟು ಮಂದಿಗೆ ಉಡಿ ತುಂಬಿ ಪುಣ್ಯ ಕಟ್ಕೋತಾಳೆ. ಇನ್ನು ಹೆಂಗಿರ್ತಾವಂದ್ರೆ ಕೆಲವೊಬ್ಬರಿಗೆ ಫುಲ್ ಸ್ಲೀವ್ ಆಗ್ತಾವೆ, ಕೆಲವೊಬ್ಬರಿಗೆ ಹಾಫ್ ಸ್ಲೀವ್ ಆಗ್ತಾವೆ, ಕೆಲವೊಬ್ಬರಿಗೆ ಸ್ಲೀವ್ಲೆಸ್ ಆಗ್ತಾವೆ, ಇನ್ನು ಕೆಲವೊಬ್ಬರಿಗೆ ಡೀಪ್ ನೆಕ್ ಆದ್ರೆ ಮತ್ತು ಕೆಲವೊಬ್ಬರಿಗೆ ಬ್ಯಾಕ್ಲೆಸ್ ಆಗ್ತಾವೆ. ನಾ ದಾನ ಕೊಡೋದು ಕೊಡ್ತಿ, ಮಂದಿ ಉಡೋ ಅಂಥದ್ದು ಕೊಡ್ಬೇಕಲ್ಲ ಅಂತಂತಂದ್ರೆ, ಅಯ್ಯ ದಾನಕ್ಕೆ ಕೊಟ್ಟಿದ್ದ ಆಕಳದ ಹಲ್ಲು ಎಣಿಸ್ಬಾರ್ದು, ಉಡಿ ತುಂಬಿ ಜಂಪರ್ ಪೀಸ್ ಪನ್ನ ಅಳಿಬಾರ್ದು ಅಂತಾರೆ, ನೀವು ಸುಮ್ಮನೆ ಕೊಡ್ರಿ, ನಿಮ್ಗೆ ಯಾಕೆ ಬೇಕು ಹೆಣ್ಮಕ್ಳು ಜಂಪರ್ ಉಸಾಬರಿ ಅಂತ ನಂಗೆ ಜೋರು ಮಾಡಿ ಬಾಯಿ ಮುಚ್ಚಿಸ್ಬಿಡೋಕಿ. ಹೀಗಾಗಿ ನಾ ಅವತ್ತಿಂದ ಆಕಿ ಜಂಪರ್ ಉಸಾಬರಿನ ಬಿಟ್ಬಿಟ್ಟೇನಿ. ಆದರೂ ಈಕಿ ಈಗ ಕಾರಣ ಇಲ್ಲ ಕಂತಿಲ್ಲ ಯಾಕೆ ಎಲ್ಲರಿಗೂ ಮನೆ ಕರೀಲಿಕತ್ತಾಳ ಅಂತ ನಮ್ಮ ಅವನು ಕೇಳಿದ್ರೆ, ಏ ಪ್ರೇರಣಾ ಈ ಸರ್ತಿ ಕಾಮಣ್ಣನ ಹೆಂಗೆ ಸುಡ್ಬೇಕಂತ ಪ್ಲ್ಯಾನ್ ಮಾಡ್ಲಿಕ್ಕೆ ಕರ್ದಾಳ, ಹುಷಾರಿರ್ ಮಗನ ಅಂತ ನಂಗೆ ಹೆದರ್ಸಿದ್ಲು. ಕಡಿಗೆ ರಾತ್ರಿ ಆಕಿನ ಜೋರು ಮಾಡಿ, ನೀ ಏನು ನಡೆಸಿ, ಯಾಕೆ ಸುಮ್ಮ ಸುಮ್ಮನೆ ಮುತ್ತೈದರ ಮನೆ ಕರ್ಲಿಕ್ಕತ್ತಿ, ಸಂಡೆ ಏನದ ಅಂತ ಕೇಳಿದ್ರೆ, ನಂಗೆ ಗೊತ್ತಿತ್ತು ನಿಮಗೆ ಖಬರ್ ಇರಂಗಿಲ್ಲ ಅಂತ, ನೀವೆಲ್ಲ beer day, Valentine's day, kiss day, hug day ಅಂತ ಬೇಕಾಗಿದ್ದು ಬೇಡಾಗಿದ್ದು ಡೇ ಎಲ್ಲ ಮಾಡ್ತೀರಿ. ನಮ್ಮ ಹೆಣ್ಮಕ್ಳದ್ದು ವರ್ಷಕ್ಕೊಂದು ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ ಬರ್ತದೆ, ಅದು ನಿಮಗೆಲ್ಲ ನೆನಪಿರ್ತದೆ ಅಂತ ಶುರು ಮಾಡಿದ್ಲು. ಅಕ್ಕ ವುಮೆನ್ಸ್ ಡೇಕ್ಕೆ ನಿನಗೆ ಏನು ಸಂಬಂಧ ಅಂತ ಅನ್ನೋ ವಿದ್ಯೆ ಆದ್ರೆ ಹಂಗೆ ಅನ್ಲಿಕ್ಕೆ ಬರಂಗಿಲ್ಲ. ಅಕ್ಕಿ ಬರೇ ವುಮೆನ್ ಅಲ್ಲ, ವೈಫ್ ಬೇರೆ. ಅದ್ರಾಗ ಮದುವೆ ಆದಮೇಲೆ ನಾ ಅಂತೂ ನಮ್ಮ ಮನ್ಯಾಗ ಬರೀ ಹ್ಯೂಮನ್ ಆಗೇನಿ, ಆಕೆ ಒಬ್ಬಾಕಿನೂ ವುಮನ್ ಆಗ್ಯಾಳ. ಲೇ ಎಲ್ಲ ಬಿಟ್ಟು ನೀ ಯಾಕಂತ ಸೆಲೆಬ್ರೇಟ್ ಮಾಡ್ಲಿಕ್ಕತ್ತಿ, ಅದು ಇಂಟರ್ನ್ಯಾಷನಲ್ ವುಮೆನ್ ಡೇ, ಅಂತಾರಾಷ್ಟ್ರೀಯ ಮಹಿಳೆಯರಿಗೆ ಮಾತ್ರ ಸಂಬಂಧಪಟ್ಟದ್ದು. ನೀ ಅಗದಿ ಇಂಡಿಜಿನಿಯಸ್ ಸ್ವದೇಶಿ ಇದ್ದಿ ಅಂತಂದ್ರೆ ಯಾಕೆ ಹೆಂಡ್ತಿ ಇಂಡಿಜಿನಿಯಸ್ ಇದ್ರೆ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ ಮಾಡಬಾರ್ದನ? ನಾವು ಹೆಣ್ಮಕ್ಳೆಲ್ಲ ಈಗ ಯೂನಿವರ್ಸಲ್ ವುಮೆನ್ ಆಗಿವೆ ಅಂತ ಭಾಷಣ ಶುರು ಮಾಡಿಬಿಟ್ಲು.
ನಾ ಮುಂದೆ ಅಕ್ಕಿ ಬಾ ಹತ್ಲಿಕ್ಕೆ ಹೋಗಲಿಲ್ಲ. ಇನ್ನು ನಾ ಒಂದು ಅನ್ನೋದು, ಅಕ್ಕಿ ವುಮೆನ್ ಎಂಟರ್ಪ್ರಿನರ್ಶಿಪ್ನಿಂದ ಹಿಡಿದು gender equality, women rights, equal opportunity ಅದು ಇದು ಅಂತ ಕೊರಿತಾಳ ಅಂತ ಗ್ಯಾರಂಟಿ ಆತು. ಅಲ್ಲ, ಹಂಗಿದ್ರೆ ಎಲ್ಲರಿಗೂ ಡೈರೆಕ್ಟ್ ವುಮೆನ್ಸ್ ಡೇ ಸೆಲೆಬ್ರೇಷನ್ ಬಾ ಅಂತ ಹೇಳ್ಬೇಕಿತ್ತಿಲ್ಲ ಅಂತ ಅಂದ್ರೆ, ಅಯ್ಯ ಅಂಥವೆಲ್ಲ ಮಾಡ್ಲಿಕ್ಕತ್ರ ನಿಮ್ಮವ್ವ ಎಲ್ಲಿ ಸುಮ್ಮ ಕೊಡ್ತಾರೆ, ಹೇಳಿ ಕೇಳಿ ನಿಮ್ಮವ್ವ ನಮ್ಮ ಮನ್ಯಾಗ ಅವೆಲ್ಲ ಪದ್ಧತಿ ಇಲ್ಲ, ನಮ್ಮ ಸಂಪ್ರದಾಯ ಅಲ್ಲ ಅಂತ ರಾಗ ತೆಗಿತಾರೆ ಅಂದ್ಲು. ಆ್ಯಕ್ಚುಲಿ ಈಕಿ ನಮ್ಮ ಮನ್ಯಾಗ ತನ್ನ ಫ್ರೆಂಡ್ಸ್ಗೆಲ್ಲ ವುಮೆನ್ಸ್ ಡೇ ಸಂಬಂಧ ಕಿಟ್ಟಿ ಪಾರ್ಟಿಗೆ ಇಟ್ಕೊಂಡಾಳ. ಇನ್ನು ನಮ್ಮ ಅವ್ವಗೆ ಮಗನ 30 ಪಾರ್ಟಿಗೂ ಸೊಸಿದ ಕಿಟ್ಟಿ ಪಾರ್ಟಿಗೂ ಇರೋ ಡಿಫ್ರೆನ್ಸ್ ಗೊತ್ತಿಲ್ಲ. ಹಿಂಗಾಗಿ ನನ್ನ ಹೆಂಡ್ತಿಗೆ ಅಕ್ಕಿ ನೀ ಇಂಥವೆಲ್ಲ ಹುಚ್ಚು ಚಕ್ಕರ್ ನಮ್ಮ ಮನ್ಯಾಗ ಮಾಡಬೇಡ ಅಂತ ಮಾಡಿಸ್ಕೊಡಂಗಿಲ್ಲ. ಅದಕ್ಕೆ ಈಕಿ ನಮ್ಮ ಅವ್ವಗೆ ಅತ್ತೆ ಸಂಡೇ ನಮ್ಮ ಫ್ರೆಂಡ್ಸ್ಗೆಲ್ಲ ಅರ್ಶಿನ ಕುಂಕುಮ ಕರೆದು ಉಡಿ ತುಂಬಿಸಿ ಕಳಿಸ್ತೀನಿ, ಹೆಂಗಿದು ಮರುದಿವ್ಸ ಹೋಳಿ ಹುಣ್ಣಿಮೆ ಅದ ಅಂತ ಒಂದು ರಿಲೀಜಿಯಸ್ ಡೈಲಾಗ್ ಹೊಡೆದು ಆಕಿನ ಪಟಾಯಿಸಿದ್ಲು. ಇನ್ನು ಅಕ್ಕಿ ಹ್ಞೂ ಅಂದ ಮೇಲೆ ಮುಗಿತಲ್ಲ, ನಂದೇ ನಡೀತದೆ ಮನ್ಯಾಗ, ನಾ ಇರೋದು ನಾಮಕೆ ವಾಸ್ತೆ. ಅದ್ರಾಗ ಮ್ಯಾಲೆ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ ಅಂದ್ರೆ ಯಾರು ನನ್ನ ಮಾತು ಕೇಳ್ತಾರೆ, ಏನಾರು ಹಾಳುಗುಂಡಿ ಬೀಳಿ ಬಿಡ ಅಂತ ಸುಮ್ಮನಾಗೇನಿ. ಇನ್ನು ನಾ ಮತ್ತು ನಾವೊಂದು ಏನಾರ ಅನ್ನೋದು ಅದು ಕಂಟ್ರವರ್ಸಿ ಆಗಿ ಮತ್ತು ಅಕ್ಕಿ ನನಗೆ ನೀವು ಸೆಕ್ಸಿಸ್ಟ್ ಇದ್ದೀರಿ, ಹೆಣ್ಮಕ್ಳ ವಿರೋಧ ಇದ್ದೀರಿ ಅಂತ ಇಶ್ಯೂ ಮಾಡಿದ್ರೆ ಏನು ಮಾಡೋದು? ಅಲ್ಲ, ಹಿಂದಕ್ಕೆ ಕಜಕಸ್ತಾನದ ಮಾಜಿ ಅಧ್ಯಕ್ಷ ನೂರ್ ಸುಲ್ತಾನ್ ವುಮೆನ್ಸ್ ಡೇಕ "Men invented kissing to shut womens up" ಅಂತ ಸ್ಟೇಟ್ಮೆಂಟ್ ಕೊಟ್ಟು ದೊಡ್ಡ ಗದ್ದಲ ಮಾಡ್ಕೊಂಡಿದ್ದ. ಹೀಗಾಗಿ ನಾ ಯಾಕೆ ಬೇಕು ಕಂಟ್ರವರ್ಸಿ ಅಂತ ಬಾಯಿ ಮುಚ್ಕೊಂಡಿದ್ದೇನೆ. ಅದ್ರಾಗ ಏನಿಲ್ಲದ ನಾ ಆಕೆ ಬಗ್ಗೆನೇ ಬರಿತಿರ್ತೀನಿ. ಇನ್ನು ಆಕಿದು ವುಮೆನ್ಸ್ ಡೇ ಸೆಲೆಬ್ರೇಷನ್ ಹಳ್ಳ ಹಿಡಿಸಿದ್ರೆ ಮುಗ್ದ ಹೋತು. ಕಡೆಗೆ ತಲೆ ಕೆಟ್ಟ ಇನ್ನು ನನ್ನ ಬಗ್ಗೆ ಒಟ್ಟ ಬರಿಬ್ಯಾಡ್ರಿ ಅಂತ ಕೋರ್ಟ್ ಇಂಜೆಕ್ಷನ್ ತಂದು ನನ್ನ ಗಿರ್ಮಿಟ್ ಕಾಲಮ್ ಬಂದ್ ಮಾಡಿಸಿದ್ರು ಮಾಡಿಸಿದ್ಲ. ಆಕೆ ಏನು ಹೇಳಿಕ್ಕೆ ಬರಂಗಿಲ್ಲ. ನಾ ಹೇಳಲಿಕ್ಕತ್ತಿದ್ದು ಲೀಗಲ್ ಇಂಜೆಕ್ಷನ್ ಮತ್ತು ಮೆಡಿಕಲ್ ಇಂಜೆಕ್ಷನ್ ಅಲ್ಲ. ಹಂಗೆ ನಾ ಎಲ್ಲ ಬಿಟ್ಟು ಕಜಕಸ್ತಾನದ ಅಧ್ಯಕ್ಷನ ಯಾಕೆ ಕೋಟ್ ಮಾಡಿದ್ದೆ ಅಂತಂತಂದ್ರೆ, ನಮ್ಮ ದೋಸ್ತರು ಒಂದಿಷ್ಟು ಮಂದಿ ಕಜಕಸ್ತಾನಕ್ಕೆ ಹೋಗಿ ಬಂದು ಮಾಡ್ತಿರ್ತಾರೆ. ಅದೇನೋ ಟೂರಿಸ್ಟ್ ಕಂಟ್ರಿ ಅಂತ್ರಪ್ಪ, ಒಂಥರ ಬ್ಯಾಂಕಾಕ್ ಇದ್ದಂಗೆ ಅಂತ ಹೋಗಿ ಬಂದವ್ರು ಹೇಳ್ತಾರೆ. ಅದೆಲ್ಲ ನಮ್ಮಂಥವ್ರಿಗೆ ಗೊತ್ತಾಗಲ್ಲ ಬಿಡ್ರಿ, ನಾವು ಇಲ್ಲಿ ಹುಬ್ಬಳ್ಳಿ ಜನತಾ ಬಜಾರ್ ದಾಟಿದವರಲ್ಲ. ಅದ್ರಾಗ ಮನ್ಯಾಗ ಇಂಟರ್ನ್ಯಾಷನಲ್ ಮುತ್ತೈದಿರ್ಬೇಕಾದ್ರೆ ಯಾಕೆ ಬ್ಯಾಂಕಾಕು ಕಜಕಸ್ತಾನ ಅಂತೇನೆ. ನೀವು ಏನೋ ಅನ್ರಿ, ಲಗ್ನ ಮಾಡ್ಕೊಂಡು ಹೆಂಡತಿ ಮಾತು ಕೇಳೋ ನನ್ನಂಥ ಗಂಡಂದ್ರಿಗೆ ಎವ್ರಿ ಡೇ is women's ಡೇನೇ. ಇರಲಿ, ನಾವು ಜೋಕ್ಸ್ ಅಪಾರ್ಟ್, ನನ್ನ ಬಹಳಷ್ಟು ಗಿರ್ಮಿಟ್ ಅಂಕಣಗಳಿಗೆ ಪ್ರೇರಣೆಯಾಗಿರೋದು ಮಹಿಳೆಯೇ. ಆಕೆ ನನ್ನ ಪ್ರೇರಣಾನಾಯಕ ಆಗಿರೋಳಕ she inspires us. ಹೀಗಾಗಿ ಅಕ್ಕಿಗೆ ಹಾಗೂ ಜಗತ್ತಿನ ಎಲ್ಲ ಮಹಿಳೆಯರಿಗೆ ವಿಶ್ವ ಮಹಿಳಾ ದಿನದ ಗೌರವಪೂರ್ವಕ ಶುಭಾಶಯಗಳು. ನಾಳೆ ನಮ್ಮನೆ ಕಡೆ ಬಂದರೆ ಅರ್ಶಿನ ಕುಂಕುಮ ತೊಗೊಂಡು ಜಂಪರ್ ಪೀಸ್ ಉಡಿ ತುಂಬಿಸ್ಕೊಂಡು ಹೋಗ್ರಿ.